ಈ ಹಾಳಾದ ಮೀನಾ ಎಲ್ಲಿ ಹೋದ್ಲು, ಹೊಟ್ಟೆ ಹಸಿತಾ ಇದೆ, ಏನಪ್ಪ ಮಾಡೋದು ಅಂತ ವಟ ವಟ ಅಂತ ಇರ್ತಾಳೆ ಶಾಂತಿ. ಅಲ್ಲಿಗೆ ರಂಗನಾಥ್ ಅವ್ರು ಬಂದು, ಏನೇ ಶಾಂತಿ, ಯಾವಾಗ್ಲೂ ವಟ ವಟ ಅಂತ ಇರ್ತೀಯಲ್ಲ, ಏನಾಯ್ತು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಹುಡ್ಕಿ ಹುಡ್ಕಿ ಕರ್ಕೊಂಡ್ ಬಂದ್ರಲ್ರಿ ನಿಮ್ ಮುದ್ದಿನ ಸೊಸೆನ, ಅವಳಿಂದಾಗಿ ನನ್ನ ಜೀವನೇ ಹೊರಟೋಗುತ್ತೆ ಅಂತ ಅನಿಸ್ತಾ ಇದೆ ಅಂತ ಶಾಂತಿ ಹೇಳ್ತಾಳೆ. ಅಂಥದ್ದೇನೇ ಆಯ್ತು ಶಾಂತಿ ಈಗ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಇನ್ನೇನ್ರಿ, ಅವಳ ಪಾಡಿಗೆ ಅವಳು ಎಲ್ಲೆಲ್ಲೋ ಅಲ್ಕೊಂಡು ಹೋದ್ರೆ ಹೇಗೆ ರೀ, ನನ್ ಹೊಟ್ಟೆ ಹಸಿತಾ ಇದೆ ಈಗ ಅಂತ ಶಾಂತಿ ಅಂತಾಳೆ. ಯಾಕೆ ಅಡ್ಗೆ ಮಾಡೋಕ್ಕೋಸ್ಕರನ ಈ ಮನೇಲಿ ಇರೋದು ಮೀನಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ರೋಹಿಣಿ, ಅತ್ತೆ ನಾನ್ ಬೇಕಾದ್ರೆ ನಿಮ್ಗೆ ಅಡಿಗೆ ಮಾಡ್ಕೊಡ್ಲಾ ಅಂತ ಕೇಳ್ತಾಳೆ. ಅಮ್ಮ ಬೇಡಮ್ಮ ತಾಯಿ, ನೀನ್ ಅಡಿಗೆ ಮಾಡೋದ್ ಬೇಡ ಅಂತ ಮನೋಜ್ ಶಾಂತಿ ಇಬ್ರು ಕೈ ಮುಗಿತಾರೆ. ಅದಕ್ಕೆ ರೋಹಿಣಿ ಮನೋಜ್ನ ಗುರಾಯಿಸ್ತಾ ಇರ್ತಾಳೆ. ಅಲ್ಲ ಕಣೆ ಶಾಂತಿ, ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇದೆಯಾ ತಾನೆ, ರೋಹಿಣಿ ಅಡಿಗೆ ಮಾಡ್ಕೊಡ್ತಾಳೆ, ಇನ್ನೇನೆ ಮತ್ತ್ಯಾಕ್ ಬೇಡ ಅಂತ ಹೇಳ್ತಾ ಇದೀಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ರೀ, ರೋಹಿಣಿ ಅಡಿಗೆ ಮಾಡಿರೋದನ್ನ ನೀವು ಊಟ ಮಾಡಿದೀರಾ ಅಂತ ಶಾಂತಿ ಕೇಳ್ತಾಳೆ. ಇಲ್ಲ ಅಂತ ರಂಗನಾಥ್ ಅವ್ರು ಹೇಳಿದಾಗ ಅದಕ್ಕೆ ಈ ತರ ಹೇಳ್ತಿದ್ದೀರಾ ಅಂತ ಅನ್ಸುತ್ತೆ, ಮೀನಾನೇ ಬರ್ಲಿ ಆಮೇಲೆ ನಾನು ಊಟ ತಿನ್ಕೋತೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ ರೋಹಿಣಿನ ಹತ್ರ ಕರೆದು, ನೀನ್ ಯಾಕೆ ಸರಿಯಾಗಿ ಅಡಿಗೆ ಮಾಡಲ್ಲ ಅಂತ ನನ್ಗೆ ಇವತ್ತು ಗೊತ್ತಾಯ್ತು ಅಂತ ಮನೋಜ್ ಹೇಳ್ತಾನೆ. ಯಾಕೆ ಅಂತ ರೋಹಿಣಿ ಕೇಳಿದಾಗ, ಅಮ್ಮ ಯಾವಾಗ್ಲೂ ನಿನಗ ಅಡಿಗೆ ಮಾಡಕ್ ಹೇಳ್ತಾರೆ, ಅದನ್ನ ತಪ್ಪಿಸ್ಕೊಳ್ಳೋಕೋಸ್ಕರ ಅದಕ್ ತಾನೇ ನೀನ್ ಸರಿಯಾಗಿ ಅಡಿಗೆ ಮಾಡಿಲ್ಲ ಅಂತ ಮನೋಜ್ ಹೇಳ್ತಾನೆ. ಹೌದು ಹೌದು ಅಂತ ರೋಹಿಣಿ ಹೇಳ್ತಾಳೆ. ನೋಡ್ದ ನಾನ್ ಹೆಂಗ್ ಕಂಡು ಹಿಡ್ದೆ ಅಂತ, ಇದೆಲ್ಲ ನಿನ್ ಪ್ಲಾನು ಅಂತ ನನಗೆ ಗೊತ್ತಾಯ್ತು ಅಂತ ಮನೋಜ್ ಹೇಳ್ತಾನೆ. ಅಷ್ಟ್ರಲ್ಲಿ ಮೀನಾ ಸೂರ್ಯ ಮನೆಗ್ ಬರ್ತಾರೆ. ಏ ಮೀನಾ, ಎಲ್ಲೇ ಹೋಗಿದ್ದೆ ನೀನು ಊರು ಸುತ್ತಕ್ಕೆ ಅಂತ ಶಾಂತಿ ಕೇಳಿದಾಗ, ಅತ್ತೆ ಹೂ ಕೊಡೋದಕ್ಕೆ ಹೋಗಿದ್ದೆ ಅಂತ ಮೀನಾ ಹೇಳ್ತಾಳೆ. ಓಹೋ, ಇದೊಂದು ಕಾರಣ ಇಟ್ಕೊಂಡು ಮನೇಲಿ ಏನೂ ಕೆಲಸ ಮಾಡ್ಬೇಡ ನೀನು, ಊರ್ ಸುತ್ಕೊಂಡೇ ಇದ್ಬಿಡು, ಇಲ್ಲಿ ನಾ ಹೊಟ್ಟೆ ಹಸ್ಕೊಂಡು ಸಾಯ್ತಾ ಇದ್ದೀನಿ, ಹೀಗೆ ಯಾವಾಗ್ಲೂ ಹೊರಗಡೆ ಹೋಗ್ಬಿಟ್ರೆ ಹೆಂಗೆ, ಮನೆ ಕೆಲಸ ಯಾರೇ ಮಾಡೋರು, ನೀನ್ ಯಾವಾಗ ಅಡಿಗೆ ಮಾಡೋದು, ನಾನ್ ಯಾವಾಗ ಊಟ ಮಾಡೋದು, ಹೊಟ್ಟೆ ಬೇರೆ ಹಸಿತಾ ಇದೆ, ನೀವಿಬ್ರು ಹೊರಗಡೆ ಹೋಗಿ ಚೆನ್ನಾಗಿ ಊಟ ಮಾಡ್ಕೊಂಡ್ ಬಂದಿರ್ತೀರಾ, ನಾವಿಲ್ಲಿ ಹಸ್ಕೊಂಡ್ ಸಾಯ್ಬೇಕಾ ಅಂತ ಶಾಂತಿ ಕೇಳ್ಬೇಕಾದ್ರೆ ಮೀನಾ ಶಾಂತಿನೇ ನೋಡ್ತಾ ಇರ್ತಾಳೆ. ಆಗ ಮನೋಜ್ ಬಂದು, ಲೇ ಹುಡುಗಿ, ಮನೇಲಿ ಅಡಿಗೆ ಮಾಡಕ್ಕಾಗಲ್ವಾ, ನಾವೇನ್ ಹಸ್ಕೊಂಡೇ ಇರ್ಬೇಕಾ ಅಂತ ಮನೋಜ್ ಕೇಳ್ತಾನೆ. ಏ ಪೆಂಗೆ ಅಂತ ಸೂರ್ಯ ಜೋರಾಗಿ ಗದರ್ತಾನೆ. ಆಗ ಮೀನಾ, ರೀ ಬನ್ರಿ ಇಲ್ಲಿ ಅಂತ ಸೂರ್ಯನ್ ಕರ್ಕೊಂಡು ಮೀನಾ ಕಿಚನ್ ಕರ್ಕೊಂಡು ಹೋಗ್ತಾಳೆ. ಕಿಚನ್ ನಲ್ಲಿರುವ ಊಟ ತಟ್ಟೆ ಮತ್ತು ಊಟನೆಲ್ಲ ಡೈನಿಂಗ್ ಟೇಬಲ್ ಮುಂದೆ ತಂದಿಡ್ತಾಳೆ ಮೀನಾ. ಅತ್ತೆ, ನಾನ್ ಬೆಳಿಗ್ಗೆ ಹೋಗುವಾಗ್ಲೇ ಅಡಿಗೆ ಎಲ್ಲ ಮಾಡಿ ಮುಗಿಸಿ ಹೋಗಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನೋಡಪ್ಪ, ಸಕ್ಕರೆ ಆವಾಗ್ಲೇ ಏನೋ ಹೇಳ್ತಾ ಇದ್ದಲ್ಲ, ನೀವು ಹೊರಗಡೆ ತಿಂಡಿ ತಿನ್ಕೊಂಡ್ ಬರ್ತೀರಾ ಅಂತ, ನೋಡು ಮೀನಾ ಅಡಿಗೆ ಮತ್ತೆ ಎಲ್ಲಾ ಕೆಲಸನೂ ಮಾಡೇ ಹೋಗಿದ್ದಾಳೆ, ಅದು ನಮ್ ಮೀನಾ ಅಂದ್ರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅಯ್ಯೋ ನಾ ಯಾವಾಗ್ಲೂ ಹೇಳ್ತಾ ಇರ್ತೇನೆ ಕಣೋ, ಏನು ನೋಡ್ದೆ ಹಾಗೆ ಮಾತಾಡ್ಬೇಡ ಅಂತ ಹೇಳ್ತಾನೆ ಇರ್ತೀನಿ, ಆದ್ರೆ ಇವಳು ಸುಮ್ನೆ ವಟ ವಟ ಅಂತಾನೆ ಇರ್ತಾಳೆ, ಒಂಡ್ರಗಪ್ಪೆ ಇವಳು ಅಂತ ಶಾಂತಿಗೆ ರಂಗನಾಥ್ ಅವ್ರು ಬೈತಾ ಇರ್ತಾರೆ. ಅಪ್ಪಯ್ಯ, ಈ ಸಕ್ಕರೆಗೆ ಮೀನಾಗ್ ಬೈಲಿಲ್ಲ ಅಂದ್ರೆ ಸಮಾಧಾನನೇ ಆಗೋದಿಲ್ಲ, ಇನ್ ಮುಂದೆ ಆದ್ರೂ ಮೀನಾಗ್ ಬೈಬೇಡ ಅಂತ ಹೇಳ್ಬಿಡು ಅಂತ ಸೂರ್ಯ ಅಂತಾನೆ.
ಅದು ಅಲ್ಲದೆ ಮೀನಾ ಇವತ್ತು ಊರ್ ಸುತ್ತೋದಕ್ಕೆ ಅಂತ ಏನೋ ಹೋಗಿರ್ಲಿಲ್ಲ. ಇಲ್ಲಿ ನಿಂತಿದ್ದಾನಲ್ಲ ಈ ಪೆಂಗೆ ದುಡ್ಡು ಕಳ್ಕೊಂಡು ದುಡ್ಡು ಕೊಟ್ಟು ಯಾಮಾರಿದಾನಲ್ಲ, ಅವನ ಬಗ್ಗೆ ವಿಚಾರಿಸ್ತಾ ಇದ್ವಿ ಅಂತ ಸೂರ್ಯ ಹೇಳ್ತಾನೆ. ಏನಾದ್ರೂ ಆ ದುಡ್ಡು ಎತ್ಕೊಂಡು ಹೋದವನ್ ಬಗ್ಗೆ ವಿಷಯ ಗೊತ್ತಾಯ್ತಾ ಅಂತ ಸೂರ್ಯ ಕೇಳ್ತಾನೆ. ಅವನು ಓಡೋದ್ನಲ್ಲ ಫ್ರಾಡು, ಅವನ್ ಮನೆಗೆ ಒಬ್ಬ ಸೀರಿಯಲ್ ಆಕ್ಟರ್ ಹೋಗ್ತಿದ್ದಂತೆ, ಅವನನ್ನು ಹೋಗಿ ಮಾತಾಡ್ಸ್ಕೊಂಡ್ ಬಂದ್ವಿ, ಅವನಿಂದ ಅವನ ಸ್ವಂತ ಊರು ಯಾವ್ದು ಅಂತ ಗೊತ್ತಾಯ್ತು ಅಂತ ಸೂರ್ಯ ಹೇಳ್ತಾನೆ. ಹಂಗಿದ್ರೆ ಅವನ ಅಲ್ಲೇ ಇದಾನ ಅಂತ ಮನೋಜ್ ಕೇಳ್ತಾನೆ. ಇವಾಗ ನಮಗ್ ಬೇಕಾಗಿರೋದು ಅವನ್ ಫೋಟೋ. ಫೋಟೋ ಇದ್ರೆ ಅವನನ್ನ ಹುಡುಕ್ಬಹುದು, ಎಲ್ಲ ಕಡೆನೂ ವಿಚಾರಿಸಬಹುದು ಅಂತ ಸೂರ್ಯ ಹೇಳ್ತಾನೆ. ಅವನ್ ಫೋಟೋ ನೋಡಿದವರು ಯಾರಾದ್ರೂ ಅವನ ಬಗ್ಗೆ ಸುಳಿವು ಕೊಟ್ಟೆ ಕೊಡ್ತಾರೆ. ಹೇಗ ಅವನ್ನ ಹುಡುಕ್ಬೇಕು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಲೋ ಮನೋಜ, ಅವನ್ ಜೊತೆ ಸೇರಿ ನೀನ್ ಯಾವ್ದಾದ್ರು ಒಂದ್ ಫೋಟೋ ತಗೊಂಡಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಇಲ್ಲಮ್ಮ ಅಂತ ಮನೋಜ್ ಹೇಳ್ದಾಗ, ಎಲ್ಲಿ ಅವನಿಗೆ ಫೋಟೋ ತೆಗೆಸ್ಕೊಳಕ್ ಬಿಡ್ತಾನೆ ಅವನು, ಅವನೇ ದೊಡ್ಡ ಫ್ರಾಡ್ ಅಲ್ವಾ ಅಂತ ಸೂರ್ಯ ಅಂತಾನೆ. ಏನ್ ಮಾಡೋದು ಈಗ ಅಂತ ಸೂರ್ಯ ಯೋಚನೆ ಮಾಡ್ತಿರ್ಬೇಕಾದ್ರೆ, ರೀ ನನಗೆ ಒಂದ್ ಐಡಿಯಾ ಬಂತು ಅಂತ ಮೀನಾ ಹೇಳ್ತಾಳೆ. ರೀ ಇವರು ಅವ್ನಿಗೆ ದೇವಸ್ಥಾನದಲ್ಲಿ ತಾನೇ ಅವನಿಗೆ ಅಡ್ವಾನ್ಸ್ ಕೊಟ್ಟಿರೋದು ಅಂತ ಮೀನಾ ಹೇಳ್ತಾಳೆ. ಹೌದು ಅಂತ ಸೂರ್ಯ ಹೇಳ್ತಾನೆ. ರೀ ದೇವಸ್ಥಾನದಲ್ಲಿ CCTV camera ಇದೆ ರೀ ಅಂತ ಮೀನಾ ಹೇಳಿದಾಗ, ಹೌದಲ್ವಾ ದೇವಸ್ಥಾನದಲ್ಲಿ ಕ್ಯಾಮ್ರಾ ಇರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಹ್ಞೂನ್ರಿ, ದೇವಸ್ಥಾನದಲ್ಲಿ ಕಮಿಟಿ ಅವ್ರಿಗೆ ಆ CCTV camera ಫುಟೇಜಸ್ನೆಲ್ಲ ಕೇಳಿದ್ರೆ ಕೊಟ್ಟೆ ಕೊಡ್ತಾರಲ್ವಾ ಅಂತ ಮೀನಾ ಹೇಳಿದಾಗ, ಸೂಪರ್ ಐಡಿಯಾ ಮೀನಾ, ಸೂಪರ್ ಆಗಿ ಐಡಿಯಾ ಕೊಟ್ಟಿದೀಯಾ ಅಪ್ಪ, ನೋಡ್ದೇನಪ್ಪ ನಾವ್ ಹೆಂಗೆ ನಮ್ ಮೀನಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ರೀ ದೇವಸ್ಥಾನದಲ್ಲಿ ನಾನು ಹೋಗ್ ನಾನು ಕೇಳ್ತೀನಿ, ಅವ್ರು ನನ್ ಕೊಟ್ಟೆ ಕೊಡ್ತಾರೆ ಅಂತ ಮೀನಾ ಹೇಳಿದಾಗ, ಆಗ ರೋಹಿಣಿ ಅದೆಲ್ಲ ಬೇಡ ಅಂತ ಹೇಳಿದಾಗ ಮನೆಯವರೆಲ್ಲ ಗಾಬರಿ ಆಗ್ತಾರೆ. ಏನ್ ಈ ಪೌಡ್ರು ಬೇಡ ಅಂತ ಹೇಳ್ತಾ ಇದ್ದಾಳಲ್ಲ ಅಂತ ಸೂರ್ಯ ರೋಹಿಣಿನೇ ಗುರಾಯಿಸ್ತಾ ಇರ್ತಾನೆ. ಯಾಕೆ ರೋಹಿಣಿ ಅವರೇ ಬೇಡ ಅಂತ ಹೇಳ್ತಾ ಇದ್ದೀರಾ ಅಂತ ಮೀನಾ ಕೇಳಿದಾಗ, ನೀವು ಇಷ್ಟೆಲ್ಲ ಹುಡುಕಿದಿರಲ್ಲ thanks, ಹೋಗಿರೋದು ನಮ್ ದುಡ್ಡು ತಾನೇ, ನಾವೇ ಹೇಗಾದ್ರೂ ಮಾಡಿ ಹುಡ್ಕೋತೀವಿ ಅಂತ ರೋಹಿಣಿ ಹೇಳ್ತಾಳೆ. ಏ ಪೌಡ್ರು, ಈ ವಿಷಯನ ಮೊದ್ಲೇ ಹೇಳ್ಬೇಕಾಗಿತ್ತು. ಅಪ್ಪ ಯಾವತ್ತು ನಮಗ್ ಹೇಳಿದ್ರಲ್ಲ ಅವತ್ತೇ ನೀವು ನಾವೇ ಹುಡ್ಕೋತೀವಿ ಅಂತ ಹೇಳ್ಬೇಕಾಗಿತ್ತು. ಅಲ್ಲ ಸೂರ್ಯ ಅವರೇ, ನಾವೇ ಹುಡ್ಕೋದ್ ಬೇಡ ಅಂತ ಹೇಳ್ತಾ ಇದ್ವಿ, ನೀವ್ಯಾಕೆ ಗಲಾಟೆ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಅಲ್ಲಮ್ಮ, ಅವ್ರು ಹೇಳ್ತಾ ಇದಾರಲ್ಲಿ ತಪ್ಪೇನಿದೆ ಹೇಳು? ದೇವಸ್ಥಾನದಲ್ಲಿರುವ CCTV ಫುಟೇಜಸ್ ನ ತಂದು ಅದನ್ನ ಎಲ್ರಿಗೂ ಕಳ್ಸಿದ್ರೆ ಗೊತ್ತಿರೋರು ಯಾರಾದ್ರೂ ಒಬ್ರು ಹೇಳೇ ಹೇಳ್ತಾರಲ್ವಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಮಾವ ದುಡ್ಡು ಕೊಟ್ಟು ಯಾಮಾರಿರೋರು ನಾವು, ಸೂರ್ಯ ಅವರು ಅದನ್ನ ಕಂಡು ಹಿಡಿದ್ಬಿಟ್ರೆ ಮನೋಜ್ ಅವರನ್ನ ಬಾಯಿಗೆ ಬಂದಂಗೆ ಬೈತಾನೆ ಇರ್ತಾರೆ. ಈ ಮನೋಜನ್ ಕೈಯಿಂದ ಕಂಡು ಹಿಡಿಯಕ್ಕಾಗ್ಲಿಲ್ಲ, ನಾನೇ ಕಂಡು ಹಿಡಿದೆ ಅಂತ ಮಾತಿ ಮಾತಿಗೂ ಹಂಗಿಸ್ತಾ ಇರ್ತಾರೆ ಅಂತ ರೋಹಿಣಿ ಹೇಳ್ತಾರೆ. ಸುಮ್ನೆ ಇದೆಲ್ಲ ಯಾಕ್ ಬೇಕು ಹೇಳಿ ಮಾವ ಅಂತ ರೋಹಿಣಿ ಅಂತಾಳೆ. ರೀ ರೋಹಿಣಿ ಹೇಳೋದ್ರಲ್ಲೂ ಪಾಯಿಂಟ್ ಇದೆ ರೀ, ನೀವೇನು ಮಾಡ್ಬೇಡ್ರಿ ಕಣ್ರೋ, ರೋಹಿಣಿ ಮನೋಜನೇ ಎಲ್ಲ ನೋಡ್ಕೋತಾರೆ ಅಂತ ಶಾಂತಿ ಹೇಳ್ತಾಳೆ. ಏ ಸೂರ್ಯ, ಅವರಿಗೆ ನೀ ಹುಡ್ಕೋದ್ ಇಷ್ಟ ಇಲ್ಲ ಅಂದ್ರೆ ಅವಳಿಗೋಸ್ಕರ ನೀವ್ಯಾಕೋ ಅಲಿಬೇಕು, ಇವತ್ತಿಂದ ಆಚೆಗೆ ಅವ್ರ ಸುದ್ದಿಗೆ ಹೋಗ್ಬೇಡ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಪ್ಪಯ್ಯ, ನೀ ಹೇಳಿದ್ದಕ್ಕೆ ನಾನು ಹುಡುಕಿದ್ದು, ಇಲ್ಲ ಅಂದಿದ್ರೆ ನಾನು ಹುಡುಕ್ತಾ ಇರ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಪ್ಪಯ್ಯ, ಇವ್ರು ಇದನ್ನ ಮೊದ್ಲೇ ಹೇಳಿದ್ರೆ ನಮ್ ಕೆಲ್ಸನ ನಾವೇ ನೋಡ್ಕೋತಾ ಇದ್ವಿ. ಆದ್ರೆ ಒಂದ್ ವಿಷಯ, ಆ ದುಡ್ಡು ಸಿಕ್ಕಿದ್ರೆ ಆ ದುಡ್ಡು ಇಲ್ಲಿಗೆ ಬರ್ಬೇಕು, ಆ ದುಡ್ಡಲ್ಲಿ ಭಾಗ ಕೊಡ್ಬೇಕು. ದುಡ್ಡು ಸಿಕ್ಕಿದ್ಮೇಲೆ ಏನಾದ್ರೂ ನಾಟಕ ಆಡಿದ್ರೆ ನಾನಂತರೂ ಸುಮ್ನೆ ಇರಲ್ಲ ಅಂತ ಸೂರ್ಯ ಹೇಳ್ತಾನೆ.
ಬಾರೋ ಸೂರ್ಯ, ಅವರೇ ಹುಡ್ಕೋತೀನಂತ ಹೇಳಿದಾರೆ ತಾನೆ, ಹುಡ್ಕೋತಾರೆ ಬಿಡು, ನಾವು ಊಟ ಮಾಡೋಣ ಬಾ ಅಂತ ರಂಗನಾಥ್ ಅವ್ರು ಸೂರ್ಯನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ಮನೋಜ ರೋಹಿಣಿ ಹತ್ರ ಬಂದು, ಏ ರೋಹಿಣಿ, ಆ ಸೂರ್ಯನೇ ಅಂತ ಹೇಳಿದಿ ಅಂತ ಕೇಳಿದಾಗ, ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಮನೋಜ್, ಅದಕ್ಕೆ ಹುಡ್ಕೋಕಂತ ಬೇರೆ ವ್ಯಕ್ತಿನೇ ಅರೇಂಜ್ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಯಾರಿಗೆ ಅರೇಂಜ್ ಮಾಡ್ತೀಯಾ ಅಂತ ಮನೋಜ್ ಕೇಳಿದಾಗ, ಕೆಲಸ ಆದ್ಮೇಲೆ ಹೇಳ್ತೀನಿ, ನಿಮ್ಗೆ ಅವಾಗೆ ಗೊತ್ತಾಗುತ್ತೆ ಅಂತ ರೋಹಿಣಿ ಹೇಳಿ ಒಳಗಡೆ ಹೋಗ್ತಾಳೆ. ಇನ್ನೊಂದ್ ಕಡೆ ರೋಹಿಣಿ ಅವರು ನೀವು ಹುಡ್ಕೋದ್ ಬೇಡ ಅಂತ ಯಾಕೆ ಹೇಳಿದ್ರು ಅಂತ ಮೀನಾ ಮತ್ತೆ ಸೂರ್ಯ ಯೋಚನೆ ಮಾಡ್ತಾ ಇರ್ತಾರೆ. ಲೇ ಮೀನಾ, ಆ ಪೌಡ್ರಮ್ಮ ಹೇಳೋ ಮಾತಲ್ಲಿ ಬೇರೆನೇ ಅರ್ಥ ಇದೆ ಅಂತ ಸೂರ್ಯ ಹೇಳಿದಾಗ, ಏನ್ರಿ ಇರ್ಬೋದು ಅಂತ ಮೀನಾ ಕೇಳ್ತಾಳೆ. ಯಾರಿಗ್ ಗೊತ್ತು, ಆ ದುಡ್ಡು ಬಂದಾಗ ಮನೆಯವ್ರಿಗೆ ಯಾರಿಗೂ ಹೇಳ್ಬಾರ್ದು ಅಂತ ಐಡಿಯಾ ಮಾಡಿದಾಳೋ ಹೇಗೋ. ಯಾಕಂದ್ರೆ ಇದರಲ್ಲಿ ದುಡ್ಡು ಹೊಡೆಯೋದ್ರಲ್ಲಿ ಇಬ್ರು ಎಕ್ಸ್ಪರ್ಟ್ ಅಲ್ವಾ, ಆ ಛಾಯಾ ಕೊಟ್ಟಿರೋ ದುಡ್ಡನ್ನ ಎಲ್ರು ಇಬ್ರು ಹಾಗೇನೆ ಮಾಡಿರೋದಲ್ವಾ ಅಂತ ಸೂರ್ಯ ಹೇಳ್ಬೇಕಾದ್ರೆ, ರೀ ಇದರಿಂದಾಗಿ ಅತ್ತೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡಿದ್ದಾರೆ, ಮತ್ತೆ ಅದೇ ರೀತಿ ತಪ್ಪು ಮಾಡಿದ್ರೆ ಅತ್ತೆ ಸುಮ್ನೆ ಬಿಡಲ್ಲ ಅವ್ರನ್ನ ಅಂತ ಮೀನಾ ಅಂತಾಳೆ. ಏನೋ ಹೋಗ್ಲಿ ಬಿಡು ಮೀನಾ, ನಮ್ ಕೆಲ್ಸ ಬಿಟ್ಟು ಇದಕ್ಕಂತ ಅಲ್ದಾಡಿದ್ದು ಸುಮ್ನೆ ವೇಸ್ಟ್ ಆಯ್ತು, ಅವರೇ ಹುಡ್ಕೊಳ್ಳಿ ಬಿಡು, ನಮ್ಗ್ಯಾಕೆ ಹೇಳು, ಅಪ್ಪ ಹೇಳಿದ್ದಾರೆ ಅಂತ ನನ್ ಕೆಲ್ಸನ ಬಿಟ್ಟು ಹುಡ್ಕಕ್ಕಂತ ಹೋದೆ, ಇಲ್ಲ ಅಂದಿದ್ರೆ ಆ ಪೆಂಗನ್ಗೋಸ್ಕರ ಯಾರು ಹುಡುಕ್ತಾ ಇದ್ರು, ಈಗ ಅಪ್ಪನೇ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ, ಸೈಲೆಂಟ್ ಆಗಿ ನಮ್ ಕೆಲ್ಸ ನಾವೇ ನೋಡ್ಕೊಂಡಿದ್ರೆ ಅದೇ ಒಳ್ಳೇದು ಅಂತ ಸೂರ್ಯ ಅಂತಾನೆ. ರೀ ನಿಮ್ಮಿಂದ ಆ ರೀತಿ ಇರಕ್ಕಾಗುತ್ತಾ ಅಂತ ಮೀನಾ ಕೇಳ್ತಾಳೆ. ಯಾಕಿರೋದಕ್ಕಾಗಲ್ಲ ಅಂತ ಸೂರ್ಯ ಕೇಳ್ತಾನೆ. ರೀ ನಿಮ್ ಬಗ್ಗೆ ನನಗೆ ಗೊತ್ತಿಲ್ವಾ, ಆಚೆ ಒರಟೊರಟಾಗಿ ಇರ್ತೀರಾ, ಮನಸ್ಸಲ್ಲಿ ಮಗು ತರ ನೀವು, ಅಣ್ಣ ಅನ್ನೋ ಪ್ರೀತಿ ಒಳಗಡೆ ಇದ್ದೇ ಇರುತ್ತಲ್ವಾ, ಹೇಗಾದ್ರೂ ಮಾಡಿ ಅವನನ್ನ ಕಂಡೇ ಹಿಡಿದು ದುಡ್ಡನ್ನ ನಿಮ್ಮ ಅಣ್ಣನ ಕೈಗೆ ಕೊಡ್ಬೇಕು ಅಂತ ಅನ್ಕೊಂಡಿರ್ತೀರಾ ಅಲ್ವಾ ಅಂತ ಮೀನಾ ಅಂತಾಳೆ. ಅದು ಸರಿ ಕಣೆ ಮೀನಾ, ಅಷ್ಟೊಂದೆಲ್ಲ ತ್ಯಾಗಿ ನಾನಲ್ಲ ಕಣಮ್ಮ, ನನಗೂ ಅನ್ನೋದು ನನ್ನ ಸ್ವಾರ್ಥ ಅನ್ನೋದು ಒಂದು ಇದ್ದೇ ಇರುತ್ತಲ್ವಾ ಅಂತ ಸೂರ್ಯ ಹೇಳಿದಾಗ, ರೀ ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ವಾ, ನೀವು ಅರ್ಜೆಂಟಲ್ಲಿ ಏನೋ ಮಾಡಕ್ ಹೋಗ್ಬೇಡಿ, ಮಾವನೇ ಹೇಳಿದಾರಲ್ಲ ಅವರೇ ಹುಡ್ಕೋತಾರೆ ಅಂತ, ಅವರಿಬ್ರೇ ಹುಡ್ಕೊಳ್ಳಿ ಬಿಡಿ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಅಂತ ಸೂರ್ಯ ಒಪ್ಕೋತಾನೆ. ಈ ಕಡೆ ರೋಹಿಣಿ ಪೂಜಾ ಹತ್ರ ಬಂದು, ಇಲ್ಲ ಕಣೆ ಅವನ ಬಗ್ಗೆ ಒಂದು ಕ್ಲೂ ಗೊತ್ತಾಗಿದೆ ಅಂತ ದೇವಸ್ಥಾನದ ವಿಚಾರನ ರೋಹಿಣಿ ಪೂಜಾಗ್ ಹೇಳ್ತಾಳೆ. ಹಾಗೆ ಈ ವಿಷಯದ ಬಗ್ಗೆ ತಲೆ ಹಾಕ್ಬೇಡ ಅಂತ ಸೂರ್ಯನ್ಗೆ ಹೇಳಿರೋ ಮಾತನ್ನು ರೋಹಿಣಿ ಪೂಜಾ ಹತ್ರ ಹೇಳ್ತಾಳೆ. ಅಲ್ಲ ಕಣೆ, ಅವನೇ ಹುಡುಕ್ತೀನಿ ಅಂತ ಹೇಳ್ಬೇಕಾದ್ರೆ ನೀನ್ ಯಾಕೆ ಬೇಡ ಅಂತ ಹೇಳ್ದೆ ಅಂತ ಪೂಜಾ ಅಂತಾಳೆ. ನೋಡೆ, ಇವಾಗ ಅವ್ರನ್ನ ಸಹಾಯ ನಾವೇ ಈಗ ತಗೊಂಡ್ರೆ ಇದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾನೆ ಯಾವಾಗ್ಲೂ, ನಾನೇ ದುಡ್ಡನ್ನ ಕಂಡು ಹಿಡಿದ್ವಿ ಅಂತ ಯಾವಾಗ್ಲೂ ಮಾತಿಗೆ ಮುಂಚೆ ಹೇಳ್ತಾನೆ ಇರ್ತಾನೆ, ಅವನ್ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ಇವಾಗ ನಾವು ದೇವಸ್ಥಾನ ಹತ್ರ ಹೋದ್ರೆ ಮೀನಾ ಅವ್ರ ಅಮ್ಮನ್ಗೆ ಗೊತ್ತಾಗುತ್ತೆ, ಯಾಕಂದ್ರೆ ಅವ್ರು ಆ ದೇವಸ್ಥಾನದ ಮುಂದೆನೆ ಹೂ ಮಾರೋದು, ಅಲ್ಲೇ CCTV camera ಇರೋದು. ಹಾಗಾಗಿ ನಾವು ಅಲ್ಲಿ ಹೋಗಿ ವಿಚಾರಿಸಿದಾಗ ಆ ವಿಷಯನ ಮೀನಾ ಮುಂದೆ ಹೇಳ್ತಾರೆ. ನಮಗ್ ಹೋಗ್ಬೇಡ ಅಂತ ಹೇಳ್ಬಿಟ್ಟು ತಾವೇ ಹೋಗಿದಾರಲ್ಲ, ನಾನು ಕೊಟ್ಟಿರೋ ಐಡಿಯಾ ಉಪಯೋಗಿಸ್ಕೊಂಡು ಇದನ್ನೆಲ್ಲ ರೋಹಿಣಿ ಅವ್ರು ಮಾಡ್ತಾ ಇದಾರಲ್ಲ ಅಂತ ಮೀನಾ ಅನ್ಕೋತಾಳೆ. ಮತ್ತೆ ಇವಾಗ ಹೇಗೆ ಕಂಡು ಹಿಡಿತೀಯ ಅಂತ ಪೂಜಾ ಕೇಳಿದಾಗ, ನಾನ್ ಹೋಗೋದಿಲ್ಲ ಕಣೆ, ಅದಕ್ಕೆ ಅಂತ ಬೇರೆಯವ್ರನ್ನ ಕಳಿಸ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಯಾರನ್ನೇ ಕಳಿಸ್ತೀಯ ಅಂತ ಪೂಜಾ ಕೇಳಿದಾಗ, ಇನ್ಯಾರು ಆ ಕಾಗೆ ಸುಬ್ಬ ಅಂತ ರೋಹಿಣಿ ಹೇಳ್ತಾಳೆ. ಏನು ಕಾಗೆ ಸುಬ್ಬನ ಮತ್ತೆ ಅವನನ್ನ ಮಧ್ಯದಲ್ಲಿ ತರ್ತಾ ಇದೆಯಲ್ಲೇ, ಅವ್ನ್ ದೊಡ್ಡ ರೌಡಿ ಕಣೆ, ಅವನ್ ಬಗ್ಗೆ ನಿನ್ ಗೊತ್ತಿದ್ಯಾ ಅಲ್ವಾ ಅಂತ ಪೂಜಾ ಕೇಳ್ತಾಳೆ. ನೋಡೆ, ಇದಕ್ಕೆಲ್ಲ ಅವನೇ ಕರೆಕ್ಟ್ ಆಗಿರೋನು, ಸುಮ್ನೆ ಆ ಸೂರ್ಯ ವಿಡಿಯೋ ಎಲ್ಲ ತಗೊಳಕ್ ಹೋಗಿ ಗಲಾಟೆ ಮಾಡ್ಕೊಂಡ್ರೆ ಕಷ್ಟ ಕಣೆ, ರೌಡಿಗೆ ರೌಡಿ ಕಳ್ಳಗೆ ಕಳ್ಳ ಸರಿ ಹೋಗುತ್ತೆ ಕಣೆ ಅಂತ ರೋಹಿಣಿ ಅಂತಾಳೆ. ಹ್ಞೂ ಕಣೆ, ಕ್ರಿಮಿನಲ್ಗೆ ಕ್ರಿಮಿನಲ್ ಕರೆಕ್ಟ್ ಆಗಿದೆ ಅಂತ ಪೂಜಾ ಅಂತಾಳೆ. ಅದಕ್ಕೆ ರೋಹಿಣಿ ಪೂಜಾನೇ ಗುರಾಯಿಸ್ತಿರ್ಬೇಕಾದ್ರೆ, ಸರಿ ಆಯ್ತು ಬಿಡಮ್ಮ, ಯಾಕೆ ಈ ತರ ಗುರಾಯಿಸ್ತಾ ಇದೀಯಾ, ನಾನು ಹೇಗೆ ಆ ಕಳ್ಳನ ಕಂಡು ಹಿಡ್ದೆ ಅಂತ ಆ ಮೀನಾ ಸೂರ್ಯನ್ಗೆ ಗೊತ್ತಾಗ್ಬಾರ್ದು ಅಂತ ರೋಹಿಣಿ ಹೇಳ್ತಾಳೆ. ಇನ್ನೊಂದ್ ಕಡೆ ಸೂರ್ಯ ಮೀನಾ ಮಂಜನ್ ಹತ್ರ ಮಾತಾಡ್ತಾ ಇರ್ತಾರೆ. ನೀನು ವಿಡಿಯೋ ರಿಲೀಸ್ ಮಾಡಿದ್ದು ಆ ಕಾಗೆ ಸುಬ್ಬಾನೆ ಅಂತ ನನ್ಗೆ ಚೆನ್ನಾಗಿ ಗೊತ್ತು, ನನ್ನ ಫೋನ್ ಅವನ ಕೈಗೆ ಹೇಗ್ ಹೋಯ್ತು ಅಂತ ಗೊತ್ತಾಗ್ತಾ ಇಲ್ಲ, ಇದ್ರ ಬಗ್ಗೆ ಹೇಗ್ ಕಂಡುಹಿಡಿಯೋದು ಅಂತ ಸೂರ್ಯ ಕೇಳ್ತಿರ್ಬೇಕಾದ, ಬಾವಾ ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ, ಇದ್ರ ಬಗ್ಗೆ ನಾನು ಹುಡುಕ್ತೀನಿ ಅಂತ ಮಂಜ ಹೇಳ್ತಾನೆ. ಏಯ್ ಮತ್ತೆ ಹೋಗಿ ಆ ಕಾಗೆ ಸುಬ್ಬನ್ ಜೊತೆ ಸೇರಿದ್ರೆ ನಾನ್ ಸುಮ್ನೆ ಇರಲ್ಲ ಅಂತ ಮೀನಾ ಹೇಳಿದಾಗ, ಅಲ್ಲ ಮೀನಾ, ಒಂದ್ಸಾರಿ ವ್ಯಕ್ತಿ ಬದಲಾಗಿದೆ ನನ್ ಮೇಲೆ ಮತ್ತೆ ಹೋಗಿ ಆ ಸಾವಾಸಕ್ಕೆ ಬೀಳೋದಿಲ್ಲ, ನನಗೆ ಮಂಜನ್ ಮೇಲೆ ಪೂರ್ತಿ ನಂಬಿಕೆ ಇದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಸರಿ ಬಾವಾ, ಇದ್ರ ಬಗ್ಗೆ ವಿಚಾರಿಸಿ ನಿಮಗೆ ಹೇಳ್ತೀನಿ ಅಂತ ಮಂಜ ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದ್ ಕಡೆ ರೋಹಿಣಿ ಮತ್ತೆ ಪೂಜಾ ಕಾಗೆ ಸುಬ್ಬನ್ ಸಲುವಾಗಿ ಕಾಯ್ತಾ ಇರ್ತಾರೆ. ಲೇ, ಕಾಗೆ ಸುಬ್ಬನ ಮೀಟ್ ಮಾಡೋದಕ್ಕೆ ಅವನ ಆಫೀಸ್ಗೆ ಹೋಗ್ಬೇಕಾಗಿತ್ತಲ್ವೇ, ಯಾಕೆ ಹೀಗೆ ರೋಡಲ್ಲಿ ಕಾಯ್ತಾ ಇರ್ಬೇಕು ಅಂತ ಪೂಜಾ ಕೇಳಿದಾಗ, ಮನೋಜಿಗೆ ಕಾಗೆ ಸುಬ್ಬನ ಹತ್ರ ದುಡ್ಡು ತಗೊಂಡಿರೋ ವಿಷಯ ಗೊತ್ತಾಗಿದೆ ಕಣೆ, ಹೇಗೆ ಗೊತ್ತಾಯ್ತು ಅಂತ ಪೂಜಾ ಕೇಳಿದಾಗ, ಆ ಸೂರ್ಯನೇ ಅವ್ರ ಕಿವಿ ತುಂಬಿ ಕಳ್ಸಿದ್ದ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಕಾಗೆ ಸುಬ್ಬ ಬರ್ತಾನೆ. ಯಾಕೆ ಇಲ್ಲಿಗೆ ಬರಕ್ ಹೇಳಿದ್ರಿ ರೋಹಿಣಿ ಅವರೇ ಅಂತ ಕಾಗೆ ಸುಬ್ಬ ಕೇಳಿದಾಗ, ನಿಮಗೊಂದು ವಿಷಯ ಹೇಳ್ಬೇಕಾಗಿತ್ತು, ಆ ವಿಡಿಯೋ ಲೀಕ್ ಆಯ್ತಲ್ಲ, ಆ ವಿಡಿಯೋ ಲೀಕ್ ಮಾಡಿದ್ದು ನೀನೇ ಅಂತ ಸೂರ್ಯನಿಗೆ ಡೌಟ್ ಬಂದಿದೆ. ಆ ಸೂರ್ಯ ಸುಮ್ಮನೆ ಕೂಡೋನಲ್ಲ, ಏನಾದ್ರೂ ಕಂಡು ಹಿಡಿಯಕ್ಕೆ ಏನಾದ್ರೂ ಮಾಡ್ತಾನೆ ಇರ್ತಾನೆ, ನೀನೊಂದ್ ಸ್ವಲ್ಪ ಹುಷಾರಾಗಿರು ಅಂತ ರೋಹಿಣಿ ಹೇಳ್ತಾಳೆ. ನೀವು ಅದ್ರ ಬಗ್ಗೆ ಎಲ್ಲ ಏನು ಟೆನ್ಷನ್ ತಗೋಬೇಡಿ, ನಾನು ಅದ್ರ ಬಗ್ಗೆ ನೋಡ್ಕೋತೀನಿ ಅಂತ ಕಾಗೆ ಸುಬ್ಬ ಹೇಳ್ಬೇಕಾದ್ರೆ, ಹೌದು ಆ ದಿನೇಶ ಏನಾಗೋದ, ಜೀವಂತವಾಗಿದ್ದಾನ ಸತ್ತೋದ್ನ ಅಂತ ರೋಹಿಣಿ ಕೇಳ್ತಾಳೆ. ಅವನನ್ನ ನಾನು ಆಲ್ರೆಡಿ ಬೇರೆ ಕಡೆ ಪಾರ್ಸಲ್ ಮಾಡಿದ್ದೀನಿ, ಅವನ ಬಗ್ಗೆ ನೀವು ಭಯ ಪಡಬೇಡಿ. ಹೌದು ಏನೋ ಹೆಲ್ಪ್ ಬೇಕಂತ ಹೇಳಿದ್ರಿ, ಏನಂತ ಕಾಗೆ ಸುಬ್ಬ ಕೇಳಿದಾಗ ರೋಹಿಣಿ ನಡೆದದ್ದೆಲ್ಲ ಕಾಗೆ ಸುಬ್ಬನ ಹತ್ರ ಹೇಳ್ತಾಳೆ. ಮನೆ ತಗೊಳಕ್ ಹೋಗಿ 30 ಲಕ್ಷ ಯಾಮಾರಿ ದುಡ್ಡು ಎತ್ಕೊಂಡು ಹೋದವನ್ ಬಗ್ಗೆ ಕಂಡು ಹಿಡಿಬೇಕು ಅಂತ ಕಾಗೆ ಸುಬ್ಬನ ಹತ್ರ ರೋಹಿಣಿ ಹೇಳ್ತಾಳೆ. ಹಾಗೆ ದೇವಸ್ಥಾನದಲ್ಲಿ CCTV camera ಫುಟೇಜಸ್ನೆಲ್ಲ ತಗೊಂಡ್ ಬರಕ್ಕೆ ರೋಹಿಣಿ ಕಾಗೆ ಸುಬ್ಬನಿಗೆ ವಹಿಸ್ತಾಳೆ. ಸರಿ ಇದನ್ನೆಲ್ಲ ಮಾಡಿಕೊಟ್ರೆ ನನ್ಗೇನ್ ಕೊಡ್ತೀರಾ ಅಂತ ಕಾಗೆ ಸುಬ್ಬ ಕೇಳ್ತಾನೆ. ಅದೇ ಅಲ್ವಾ ಬಡ್ಡಿಗೆ ಬಿಡೋನಲ್ವಾ ನೀನು, ಎಷ್ಟೇ ಇಲ್ದೆ ಲಾಭ ಇಲ್ದೆ ನೀನು ಎಲ್ಲಿ ಕೆಲಸ ಮಾಡ್ತೀಯಾ ಅಂತ ಪೂಜಾ ಅಂತಾಳೆ. ಸರಿ ನಿನಗೆ ಎಷ್ಟು ಬೇಕು ಅಂತ ರೋಹಿಣಿ ಕೇಳಿದಾಗ, ನೀವು ಕೊಟ್ಟು ಯಾಮಾರಿದ್ದು 30 ಲಕ್ಷ ಅಲ್ವಾ, ಅದ್ರಲ್ಲಿ ಒಂದ್ 60,000 ಕೊಡಿ ಅಂತ ಕಾಗೆ ಸುಬ್ಬ ಹೇಳ್ತಾನೆ.
ಸರಿ ಆಯ್ತು ಅಂತ ಕಾಗೆ ಸುಬ್ಬ ಹೇಳಿದಾಗ, ದೇವಸ್ಥಾನಕ್ಕೆ ಹೋಗಿ ಹೇಗಾದ್ರೂ ಮಾಡಿ ಆ CCTV ಫುಟೇಜಸ್ನ ತಗೊಂಡ್ ಬಾ ಅಂತ ರೋಹಿಣಿ ಹೇಳಿದಾಗ, ಸರಿ ಆಯ್ತು ಅಂತ ಕಾಗೆ ಸುಬ್ಬ ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದ್ ಕಡೆ ಕುಸುಮ ಅವ್ರ ಅಂಗಡಿ ಹತ್ರ ಮಂಜ ಕನಕ ಎಲ್ಲ ಮಾತಾಡ್ಕೊಂಡು ನಿಂತಿರ್ತಾರೆ. ಅಷ್ಟರಲ್ಲಿ ಕಾಗೆ ಸುಬ್ಬ ಬಂದಾಗ ಇವನ್ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಮೂರು ಜನನು ಯೋಚನೆ ಮಾಡ್ತಾ ಇರ್ತಾರೆ. ಆಗ ದೇವಸ್ಥಾನದ ಇನ್ಚಾರ್ಜ್ ಯಾರಂತ ಕಾಗೆ ಸುಬ್ಬ ವಿಚಾರಿಸಿ ದೇವಸ್ಥಾನದ ಒಳಗಡೆ ಹೊರಟೋಗ್ತಾನೆ. ಏನಮ್ಮ ಇವನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಾನೆ ಅಂತ ಕನಕ ಕುಸುಮ ಕೇಳ್ತಾಳೆ. ಈ ಕಡೆ ದೇವಸ್ಥಾನದ ಇನ್ಚಾರ್ಜ್ ಹತ್ರ CCTV camera ಫುಟೇಜಸ್ನ ಕೇಳಿದಾಗ ಆ ದೇವಸ್ಥಾನದ ಇನ್ಚಾರ್ಜ್ ಕೊಡಲ್ಲ ಅಂತ ಹೇಳ್ತಾರೆ. ಕಾಗೆ ಸುಬ್ಬ ಎಷ್ಟೇ ಕೇಳಿದ್ರು ಆ ವ್ಯಕ್ತಿ ಒಪ್ಪೋದೇ ಇಲ್ಲ. ರೋಡಲ್ಲಿ ಹೋಗೋರು ಬರೋರೆಲ್ಲ ಕೇಳಿದ್ರೆ ಕೊಡಕ್ಕಾಗಲ್ಲ, ಒಂದು ಪೊಲೀಸ್ನವ್ರು ಬಂದು ಕೇಳಬೇಕು, ಇಲ್ಲ ಅಂದ್ರೆ ಕೋರ್ಟ್ ಇಂದ ಆರ್ಡರ್ ಬಂದ್ರೆ ನಾವು ಕೊಡ್ತೀವಿ ಅಂತ ಆ ದೇವಸ್ಥಾನದ ಇನ್ಚಾರ್ಜ್ ಹೇಳಿದಾಗ, ಕಾಗೆ ಸುಬ್ಬ ದೇವಸ್ಥಾನದವ್ರ ಹತ್ರ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಫುಟೇಜಸ್ನ ಕೊಡೋದಕ್ಕೆ ಅವ್ರು ಒಪ್ಪೋದೇ ಇಲ್ಲ. ಸರ್, ಅದು ನಾನು ಬೇಕೇ ಬೇಕು ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಇಲ್ಲಪ್ಪ, ಕೊಡೋದಕ್ಕಾಗಲ್ಲ ಅಂತ ಅವ್ರು ಹೇಳಿದಾಗ ಕಾಗೆ ಸುಬ್ಬ ದೇವಸ್ಥಾನದಿಂದ ಹೊರಗಡೆ ಬಂದು, ಕಾಗೆ ಸುಬ್ಬ ಅಲ್ಲಿಂದ ಹೋದ್ಮೇಲೆ ಕುಸುಮ ದೇವಸ್ಥಾನದ ಇನ್ಚಾರ್ಜ್ ಹತ್ರ ಬಂದು ಆ ಸುಬ್ಬ ಯಾಕೆ ಬಂದಿದ್ದ ಅಂತ ವಿಚಾರಿಸಿದಾಗ CCTV ಫುಟೇಜಸ್ನ ಕೇಳಕ್ ಬಂದಿದ್ದ.